ಮತ್ತೆ ಮಾಜಿ ಸಿಎಂ bs yediyurappa ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಗುಡುಗಿದ್ದಾರೆ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರವರು. ಯತ್ನಾಳ್ ರವರು ಹೇಳೋದೇನು ಅಂದ್ರೆ, ಅಪ್ಪ ಮಗ ಇಬ್ಬರು ಸೇರಿ ಎಲ್ಲರನ್ನ ಮುಗಿಸ್ಬಿಡ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ರಾಜಕೀಯವಾಗಿ. ಅಂದ್ರೆ ಇವರು ಪ್ರತಾಪ್ ಸಿಂಹರವರ ಪರವಾಗಿ ಬ್ಯಾಟಿಂಗ್ ಬೀಸಿದಂಥದ್ದು. ಮೈಸೂರು ಕೊಡಗು ಜಿಲ್ಲೆಯ ಲೋಕಸಭಾ ಕ್ಷೇತ್ರ ಏನಿದೆ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಾಪ್ ಸಿಂಹರವರಿಗೆ ಟಿಕೆಟ್ ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇದೆ, ಅಥವಾ ಬಹುತೇಕ ಸಿಗೋದೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ವಿಚಾರವಾಗಿ ಮಾತನಾಡಿದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ರವರು, ಅಪ್ಪ ಮಗ ಇಬ್ಬರೂ ಸೇರಿ ತಮಗೆ ಬೇಡವಾದವರ ರಾಜಕೀಯ ಭವಿಷ್ಯವನ್ನ ಮುಗಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಅಲ್ಲದೆ ನನಗೂ ಕೂಡ ಆಮಿಷವನ್ನ ಒಡ್ತಾರೆ ಅಥವಾ ಈ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂತ ಹೇಳ್ತಾರೆ. ನಾನೇನಾದ್ರೂ ಸ್ಪರ್ಧೆ ಮಾಡಿದ್ರೆ ಗೆಲ್ಲಿಸ್ತಿರ್ತೀನಿ, ಜೊತೆಗೆ ಮಂತ್ರಿಗಿರಿ ಕೂಡ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ನಾನು ಅದಕ್ಕೆ ಒಪ್ಪಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ನಾನೇನಾದ್ರೂ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಪಾರ್ಲಿಮೆಂಟ್ ಹೋಗ್ಬಿಟ್ರೆ ಇಲ್ಲಿ ಅಪ್ಪ ಮಕ್ಕಳದೇ ರಾಜ್ಯಭಾರ ಆಗ್ಬಿಡತ್ತೆ, ಇನ್ನು ಇವ್ರನ್ನ ನೋಡ್ಕೊಳ್ಳೋರು ಯಾರು, ದಾರಿ ತರೋರು ಯಾರು ಅನ್ನುವಂತಹ ಮಾತನ್ನ ಸಹ ಹೇಳಿದ್ದಾರೆ ಯತ್ನಾಳ್ ರವರು.